ಹಲೋ ನಮಸ್ತೆ ಸ್ನೇಹಿತರೆ, ನಾವು ಈ ದಿನ ಮುರುಘಾ ಮಠ ನೋಡೋಕೆ ಬಂದಿದ್ವಿ. ತುಂಬ ಚೆನ್ನಾಗಿದೆ. ನಾವು ಆ ಕಡೆ ಎಲ್ಲ ನೋಡ್ಕೊಂಡ್ ಬಂದಿದ್ವಿ. ನೀವು ಯಾವಾಗಾದ್ರೂ ಬಂದರೆ ಈ ಕಡೆ ಒಮ್ಮೆ ಬಂದು ವಿಸಿಟ್ ಕೊಟ್ಟು ಹೋಗಿ, ತುಂಬ ಚೆನ್ನಾಗಿದೆ. ಆದಿ ಕಾಲದಲ್ಲಿ ಏನೇನು ವಾಸ ಮಾಡ್ತಿದ್ರು, ಯಾವ ರೀತಿ ಇದ್ರು, ಯಾವ ಪ್ರಾಣಿಗಳಿದ್ವು ಅಂತ ನಮಗೆ ಗೊತ್ತಾಗ್ತತೆ. ಈಗಿನ ಮಕ್ಕಳಲ್ಲಿ ಪ್ರತಿಯೊಂದು ಪ್ರಾಣಿಗಳು ತೋರ್ಸೋಕ್ಕಾಗಲ್ಲ, ಆದ್ರೆ ಇಲ್ಲಿ ಬಂದರೆ ನಾವು ಪ್ರತಿಯೊಂದು ನೋಡ್ಬೋದು, ಅನುಭವಿಸ್ಬೋದು.
ಸುಮ್ಮನೆ ಇವೇ ಪ್ರಾಣಿಗಳು ಅಂದ್ಕೊಳ್ರಿ.
ಇವೇ ಪ್ರಾಣಿಗಳು.
ಹಾಂ.
ಫೀಲಿಂಗ್ ಆಗಲಿ, ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ. ನಿಮ್ಗೆ ಏನಾದರೂ ಸಮಯ ಇದ್ರೆ ಒಂದ್ಸಲ ಬಂದು ವಿಸಿಟ್ ಕೊಟ್ಟು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನಮ್ಮ ಮೆಂಬರ್ಸ್ಗಳು ಕೂತ್ಕೊಂಡಿದ್ದಾರೆ, ನಮ್ಮ ಫ್ಯಾಮಿಲಿ ಇದೆಲ್ಲ. ಇವರೆಲ್ಲ ನಾನು ಪರಿಚಯ ಮಾಡಿಸ್ತೀನಿ. ಮದರ್ ತರ್ಸ್ಯ, ಅನಂತ್ ಕುಮಾರ್, ವೀರೇಶ್, ಗೌರಿ, ಇವರಿಬ್ರು ಹೊಸದಾಗಿ ಮದುವೆ ಆಗಿದ್ದಾರ. ಇವರಿಗೆ ನೀವು ಸ್ವಲ್ಪ ಆರೈಸಿ. ಇವರು ನಮ್ಮತ್ತೆ, ಸ್ವಲ್ಪ ವಯಸ್ಸಾಯ್ತು, ಪರವಾಗಿಲ್ಲ.
ನಮ್ಮ ವಿಡಿಯೋ ನೋಡಕ್ಕೆ ತುಂಬಾ ಧನ್ಯವಾದಗಳು. ಇಲ್ಲ ಮಮ್ಮಿ, ನಮ್ಮ ಡ್ಯಾಡಿ ಮಮ್ಮಿ ಇಲ್ಲಿದ್ದಾರ. ನಮ್ಮ ಹಸ್ಬೆಂಡ್ ಇಲ್ಲಿ ವಿಡಿಯೋ ಮಾಡ್ತಿದ್ರ, ದಯವಿಟ್ಟು ಅವ್ರನ್ನ ನೋಡಕ್ಕಾಗಲ್ಲ ನೀವು, ಕ್ಷಮಿಸಿ.
ಕೈ ಮುಗಿಯಕ್ಕೆ.
ತುಂಬಾ ಚೆನ್ನಾಗಿದೆ ನೋಡಕ. ನೀವು ಯಾವಾಗ್ಲಾದ್ರೂ ಬಂದ್ರೆ ಒಮ್ಮೆ ವಿಸಿಟ್ ಕೊಟ್ಟೋಗಿ. ಪ್ರಾಣಿಗಳು, ಪಕ್ಷಿ ಇದೆ, ಮತ್ತೆ ನೋಡೋದಕ್ಕೆ ಸುಂದರವಾದ ಮರಗಳು ಇದಾವ, ಅರಣ್ಯ ಇಲಾಖೆ ಇದೆ. ನೋಡೋದಕ್ಕೆ ಬೇರೆ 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 ತರಹದ ಗಿಡಗಳು ಇಲ್ಲಿ ಸಿಗ್ತಾವ. ನೋಡಕ ಮನರಂಜನೆ ಸಿಗ್ತೈತೆ, ಎಂಜಾಯ್ ಸಿಗ್ತೈತೆ. ಪ್ರಾಣಿಗಳು ಕೂಡ ಸಾಕಷ್ಟು ರೀತಿಯಲ್ಲಿ ಇದಾವ. ಒಮ್ಮೆ ಬಂದು ವಿಸಿಟ್ ಕೊಟ್ಟೋಗ್ರಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು.
ಅವ್ರು ಈಸಿಯಾಗಿ ಹತ್ತಾರೆ ನೋಡಿ. ಇಲ್ಲ ಇಲ್ಲ, ಕಾರಿನಂಗೆ ಅವರೇ ಬಂದ್ಬಿಡ್ತಾರೆ.
ಅಲ್ಲಿ ಕಾಲ್ಗೆ ಇದಿಲ್ಲ.
ಇಲ್ಲಿ ಹುಡುಗವ್ರೆ.
ಏನು ಇಲ್ಲ ಅಲ್ಲಿ.
ಅಪ್ಪನೇ ಗುಡುಗುಡು ಅಂತ ಬಂದ್ಬಿಟ್ಟು.
ಹಾ, ಬರ್ರಿ.
ಹಿಂಗೋರ್ ಹಿಂಗ ಓರ್ ಅಲ್ಲೇ. ಹಾ ಬಾ.
ಹಾ ಬರ್ರಿ. ಹಾ ಬಡ್ದಾಳೆ ನೀನು.
ನೋಡಲ್ಲ. ಬರ್ರಿ ಬರ್ರಿ.
ಇಲ್ಲ, ಬಂದಿಲ್ಲ, ಅಲ್ಲೇ ಕೂತೈತೆ ಅದು ಕೂಡ. ಆಯಮ್ಮ ಇದ್ದಾಳ ಅದ್ರಾಗ?
ಇಲ್ಲ.
ನಾನೇನ ಬಂದ್ಬಿಟ್ಟೆ.
ನಿಮ್ಮ ಅಕ್ಕ ಹೆಂಗ್ ತೂರ್ತಾಳ ಅದ್ರಾಗ?
ಇಲ್ಲೋಡಿಲ್ಲ, ಇಲ್ಲೋಡು. ಹ್ಮ್.
ಏಯ್, ಆಟ ಅಷ್ಟೇ ಇರ್ಬಿಟ್ರೆ ಹುಡುಗರಾದ್ರೆ ಚಕ್ಕನ್ ಬರ್ತಾರ ಅದ್ರಾಗ. ನೀವು ಅಪ್ಪನ್ ತೋರಿಸ್ಬಿಡೋಕು.
ಅಂತಲ್ಲ ಹಾಕು.
ಅಕ್ಕ ಎಲ್ಲದಾಳ ಇದ್ರಾಗ?
ನನ್ ಬೇಸಿ ಈಜೆ ಬಂದ ನೋಡು.
ಬಾ ಮಾವ, ಅದ್ರ ಹೆಂಗ್ ತೋರಿ ಬಂದ ನೋಡು ಬಾ. ಇಷ್ಟೇ ಇಷ್ಟೇ ಸಣ್ಣ ತೋರಿ ಬಂದ.
ಅಲ್ಲ, ಅಕ್ಕಿಲ್ಲ.
ಅನಂತಲ್ಲ ಹಾಕು.
ಅಲ್ಲ, ನಿಮ್ಮ ಅಕ್ಕ ತೂರ್ತಾಳ.
ಅಲ್ಲ, ನನಗೆ ಏರಕ್ ಆಗ್ತಿಲ್ಲ.
ಇಲ್ಲ, ಹೋಗ ನೀನು ಫಸ್ಟ್.
ಆ ಕಡ್ಲಿದ್ ಬಾ. ಹಂಪ್ಯಾಗ ಅಳ ಕಟ್ಸಿ ಹಾಕಿದ್ರ ಆಯ್ತು.
ಹೋಗ್ರಿ ಹೋಗ್ರಿ ಬೇಗ ಹೋಗ್ರಿ ಬೇಗ. ಇಲ್ಲೋಡು, ಇಲ್ಲೋಡು, ಇಲ್ಲ.
ಬಾಗ.
ಏ ಹಾಕಲ್ಲ ಬಿಡಪ್ಪ, ಏನ್ ಕೈಲಿ ಏನು ಮಾತು ಕೇಳಿ ಮತ್ತೆ ಬೆಕ್ಕ ಹಾಕದ್ ಹಾಕಲ್ಲ ಹಾಕಲ್ಲ ಫುಲ್ ಜರುತ್ತ ಕಾಲುಗಳು.
ಬಾ ಬಾ.
ಆ ಸಂದಕ್ಕೆ ನಿಲ್ಸ ನೋಡ, ಅಲ್ಲಿ ನೋಡು, ಇಲ್ಲೇ
ಕಾಸು ಇದಲ್ಲ.
ಅಲ್ಲೇ ಒಳಗೆ ಬರಕ್ ಬರಕ್ಕೆ.
ಹೆಂಗ ಹೆಂಗ ಎಲ್ಲಿ ಬಡ್ದಾಕಿರೋದು ಎಲ್ಲಿ?
ಇಲ್ಲ.
ನಮ್ಮ ಮತ್ತೆ ಇದು ಯಾವ್ದು ಮತ್ತೆ ಇದು?
ಇದು ಒಳಕ್ ಹೋಗ್ಬೇಕು.
ಆ? ಬಾ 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 ಬಾ.
ಕೈತ.
ಕೈ.
ಎತ್ತ. ಏನಮ್ಮ ಇದೆಯಾ?
ಚಿಕ್ಕ ಮುಟ್ ನೋಡಿ. ಹಾಂ, ಆಯ್ತು ನಡೆ.
ಅಕ್ಕ.
ಸಾಹಸ ಮಾಡಿದ.
ಇದೇನು ಹಂಪಿ ಅನ್ಕೊಂಡಣ.
ಯಾಕೆ ಯಾಕೆ ಯಾಕೆ?
ನೀವು ಅಲ್ಲಿಂದ ಸರಿ ಸರ್, ನೀವು ಸರಿ ಫೋಟೋ.
ಬಾಯ್ ಇದೇನೈತೆ ಮಮ್ಮಿ ಕೇಕು.
ಹೋಗು ಹೋಗ್ ಬಾ.
ಬಾಯ್ ಇದೆ.
ಇಲ್ಲ.
ನೋಡ್ಗವ್ರಿ, ಇಲ್ಲಿ ನೋಡ್ಗವ್ರಿಗ.
ಇಳಿಸ್ಲಾ? ಬರ್ಲಾ? ಫುಲ್ ಫುಲ್ ಅಣ್ಣ, ನೀವು ಬರ್ರಿ ಅಣ್ಣ ಜೊತೆಗೆ, ಮಕ್ಕಳ ಜೊತೆ ಒಳಕ್ ಬನ್ನಿ.
ಅಲ್ಲಿ ಕುಂದ್ರಮ್ಮ ನೀನು. ನೀನು ತೂರ್ತೀಯಾ? ತೂರಂಗಿದ್ರೆ ನೋಡು.
ಚಿಕ್ಕಮ್ಮ ಅಲ್ಲ, ಚಿಕ್ಕಪ್ಪ.
ಇಲ್ಲಿ ನೋಡ್ತಾರೆ ಸರ್, ಅಲ್ಲೇ ಹಂಗೆ ನೋಡ್ಗ. ಹ್ಞೂ, ಬಾ.
ಅಲ್ಲ ಹಿರೇಶ, ಬಡ್ದ ಇದಾಕಿರೋದು ಇಲ್ಲ ಒಣಕೋಬಮ್ಮ
ಮೆಲ್ಲಕ.
ಹಾಂ.
ಹಾ, ಹೌದು.
ವಿಲನ್ಗಳ ಅವ್ರನ್ನ ಇಲ್ಲ ಇಲ್ಲ.
ಏ ಆತ ಇಲ್ಲ.
ಏ ಬರ್ರಮ್ಮ.
ನೀವು ಹೋಗ್ರಿ.
ಹೋರಿ, ಇಲ್ಲಿ ದಾರಿ ಬಿಡು.
ಅಣ್ಣ.
ಈ ಕಡೆ ಬರ್ರಿ.
ಭಗವತ್ ನೀನು ಅಲ್ಲಿದೆ.
ನೀವು ಒಳಗೆ ಹೋಗಿ ಬರಕ್ಕಾಗಲ್ಲ.
ಹೋಗಿ.
ಕಾಲ್ ಜಾರ್ತದ, ಫುಲ್ ಜಾರ್ತದ.
ಹಾ, ಇಲ್ಲೇ ಬಿಡಕ್ ಚಪ್ಲಿ.
ಚಪ್ಪಲಿ ಹಾಕೊಂಡು ನಡೆಯಲ್ಲ ಒಳಗೆ.